ಶ್ರೀ ನಾಗಶಕ್ತಿ ವಿನಾಯಕಾಯ ನಮಃ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಶಿವಮೊಗ್ಗದಲ್ಲಿ ಪ್ರಥಮ ಬಾರಿಗೆ ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನ, ನಿಮ್ಮ ಮಕ್ಕಳ ಸಾಧನೆಯ ಮೊದಲ ಹೆಜ್ಜೆಗಾಗಿ, 5ರಿಂದ 9ನೇ ತರಗತಿಯ ಮಕ್ಕಳಿಗಾಗಿ ವಿಶೇಷ ಸರಸ್ವತಿ ಧ್ಯಾನದ ಮೂಲಕ ಮಕ್ಕಳಲ್ಲಿ ಆಂತರಿಕ ಜ್ಞಾನಶಕ್ತಿಯ ಜಾಗೃತಿ, ಅಧ್ಯಯನದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ಹುಟ್ಟಿಸಿ ಸ್ವಕರ್ತವ್ಯ ಪ್ರಜ್ಞೆ ಮೂಡಿಸುವಿಕೆ, ಕೈಬರಹ, ಓದುವ ವಿಧಾನ, ಪರೀಕ್ಷಾ ತಯಾರಿ ಇತ್ಯಾದಿಗಳ ಕಡೆ ಗಮನ, ಸ್ವವ್ಯಕ್ತಿತ್ವ ನಿರೂಪಣೆಗೆ ಸಂಪೂರ್ಣ ಸಹಕಾರ, ಅಂದರೆ ಭಯ, ಅಳು, ಸಿಟ್ಟು ಇತ್ಯಾದಿಗಳ ಕಡೆ ಗಮನಹರಿಸಿ ಉತ್ತಮ ಮಾರ್ಗದರ್ಶನ, ಸ್ವಪ್ರತಿಭೆಯನ್ನು ಗುರುತಿಸಿ ಮುಂದುವರಿಕೆಗೆ ಮಾರ್ಗದರ್ಶನ, ಮಕ್ಕಳಲ್ಲಿಯ ಋಣಾತ್ಮಕ ಕ್ರಿಯೆಗಳನ್ನು ಧನಾತ್ಮಕ ಕ್ರಿಯೆಗಳನ್ನಾಗಿ ಪರಿವರ್ತಿಸುವುದು, ಮನಸ್ಸಿನ ಶಕ್ತಿಯನ್ನು ಕೇಂದ್ರೀಕರಿಸುವ ಕೌಶಲ್ಯಾಭಿವೃದ್ಧಿ, ಬುದ್ಧಿಮತ್ತೆಯ ಸರಿಯಾದ ಉಪಯೋಗದ ಅರಿವು ಮೂಡಿಸುವಿಕೆ, ಸ್ಮರಣ ಪಟಲದ ಶುದ್ಧಿಯ ಜೊತೆಗೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ವಿಶೇಷ ತರಬೇತಿ, ನಿರಂತರ ಪೋಷಕರ ಸಂಪರ್ಕದಲ್ಲಿದ್ದು ಮಕ್ಕಳ ಭವಿಷ್ಯತ್ತಿನ ಚಿಂತನೆಗೆ ಸ್ಪಂದನ, ಮಕ್ಕಳ ನ್ಯೂನತೆಯನ್ನು ಸರಿಪಡಿಸಲು ಪೋಷಕರಿಗೆ ಸಮರ್ಪಕ ಮಾರ್ಗದರ್ಶನ, ಮಕ್ಕಳ ಮನೋಬಲ ಮತ್ತು ಆತ್ಮಬಲ ವೃದ್ಧಿಗೆ ಸಮಗ್ರ ಪ್ರಯತ್ನ ಇತ್ಯಾದಿ. ಪ್ರತಿ ಭಾನುವಾರ ಮತ್ತು ಶನಿವಾರ ಸಂಜೆ 4ರಿಂದ 6 ಗಂಟೆಯವರೆಗೆ ಈ ತರಬೇತಿ ನಡೆಯಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9448507161. ತ್ವರೆ ಮಾಡಿ, ಮೊದಲಿಗರಿಗೆ ಮೊದಲ ಆದ್ಯತೆ, ಸೀಮಿತ ಸೀಟುಗಳು ಮಾತ್ರ ಲಭ್ಯ.